ಪಕ್ಕದ ಮನೆ ಅಂಕಲ್ ಹುಡುಗಿ. ಏನಾಗ್ತಿದೆ ನೋಡ್ರಿ ಸಾಲ್ಟ್ ಆರ್ಟ್. ನನ್ನ ಹೆಸರು ರಾಧಾ. ನಾನು ಒಂದು ಸಣ್ಣ ಹಳ್ಳಿಯಲ್ಲಿ ವಾಸಿಸುವ ಹುಡುಗಿ. ನನಗೆ ಸುಮಾರು ಇಪ್ಪತ್ತು ವರ್ಷ ವಯಸ್ಸು. ನನ್ನ ತಂದೆ ತಾಯಿ ಇಬ್ಬರೂ ಕೃಷಿಕರು. ನಮ್ಮ ಮನೆ ಪಕ್ಕದಲ್ಲಿ ವಾಸಿಸುವವರು ಅಂಕಲ್, ಅವರ ಹೆಸರು ರಮೇಶ್. ಅವರಿಗೆ ಸುಮಾರು ನಲವತ್ತೈದು ವರ್ಷ ವಯಸ್ಸು ಇರಬಹುದು. ನೋಡಲು ಗಟ್ಟಿಮುಟ್ಟಾಗಿ ತುಂಬಾ ಚೆನ್ನಾಗಿದ್ದಾರೆ. ಅವರ ಕಣ್ಣುಗಳು ಸ್ವಲ್ಪ ಕಾಮವನ್ನು ಹೊರಸೂಸುವಂತೆ ಇರುತ್ತವೆ. ನಮ್ಮ ಮನೆ ಮತ್ತು ಅವರ ಮನೆ ತುಂಬಾ ಹತ್ತಿರದಲ್ಲಿದೆ. ನಾವು ಪ್ರತಿದಿನ ಅವರನ್ನು ನೋಡುತ್ತೇವೆ, ಅವರು ನಮ್ಮನ್ನು ನೋಡುತ್ತಾರೆ. ಅವರು ಯಾವಾಗಲೂ ನನಗೆ ನಗುತ್ತಾ ಮಾತನಾಡಿಸುತ್ತಾರೆ. ನಾನು ಅವರಿಗೆ ಗೌರವದಿಂದ ನಮಸ್ಕಾರ ಮಾಡುತ್ತೇನೆ. ಆದರೆ ಯಾವಾಗಲೂ ಅವರ ಕಣ್ಣು ನನ್ನ ದೇಹವನ್ನು ಅಳೆದಂತೆ ನನಗೆ ಅನಿಸುತ್ತದೆ. ಒಂದು ದಿನ ನನ್ನ ತಾಯಿ ಊರಿಗೆ ಹೋಗಿದ್ದರು. ನಾನು ಮನೆಯಲ್ಲಿ ಒಬ್ಬಳೇ ಇದ್ದೆ. ಅಂಕಲ್ ನಮ್ಮ ಮನೆಗೆ ಬಂದರು. ಏನು ರಾಧಾ, ಒಬ್ಬಳೇ ಇದ್ದೀಯಾ ಎಂದು ಅವರು ಕೇಳಿದರು. ಹೌದು ಅಂಕಲ್, ಅಮ್ಮ ಊರಿಗೆ ಹೋಗಿದ್ದಾರೆ ಎಂದು ನಾನು ಹೇಳಿದೆ. ಓಹೋ, ಹಾಗೇನಾ? ನನಗೆ ಗೊತ್ತಿರಲಿಲ್ಲ, ಏನಾದರೂ ಸಹಾಯ ಬೇಕಾ ಎಂದು ಅವರು ಕೇಳಿದರು. ಬೇಡ ಅಂಕಲ್, ಧನ್ಯವಾದಗಳು ಎಂದು ನಾನು ಹೇಳಿದೆ. ಸರಿ, ಏನಾದರೂ ಬೇಕಾದರೆ ಹೇಳು, ನಾನು ಪಕ್ಕದಲ್ಲೇ ಇರುತ್ತೇನೆ ಎಂದು ಅವರು ಹೇಳಿದರು. ನಂತರ ಅವರು ಹೊರಟು ಹೋದರು. ನಾನು ಮತ್ತೆ ಒಂಟಿಯಾಗಿ ಕುಳಿತೆ. ನನಗೆ ಏನೋ ಬೇಸರವಾಗುತ್ತಿತ್ತು. ಟಿವಿ ನೋಡೋಣ ಅಂತ ಹೋದೆ, ಆದರೆ ಅಲ್ಲಿಯೂ ಮನಸ್ಸು ನಿಲ್ಲಲಿಲ್ಲ. ಅಂಕಲ್ ಬಗ್ಗೆ ಯೋಚನೆ ಬರುತ್ತಿತ್ತು. ಹಾವು ಹೀಗೆ ಕಾಡ್ತಾ ಇದೆ. ಅವರು ನನ್ನನ್ನು ಹೇಗೆ ನೋಡಿದರು, ಹೇಗೆ ಮಾತನಾಡಿಸಿದರು ಎಂದು ನೆನಪಿಸಿಕೊಂಡೆ. ನನಗೆ ಸ್ವಲ್ಪ ನಾಚಿಕೆಯಾಯಿತು, ಆದರೆ ಏನೋ ಒಂದು ರೀತಿಯ ಖುಷಿಯೂ ಆಯಿತು. ನಾನು ಸ್ವಲ್ಪ ಹೊತ್ತು ಮನೆಯ ಮುಂದೆ ಓಡಾಡಿದೆ. ಆಗ ಅಂಕಲ್ ಅವರ ಮನೆಯ ಮುಂದೆ ಕುಳಿತಿದ್ದರು. ಅವರು ನನ್ನನ್ನು ನೋಡಿದರು ಮತ್ತು ಕೈ ಸನ್ನೆ ಮಾಡಿ ಕರೆದರು. ನನಗೆ ಹೋಗಬೇಕೋ ಬೇಡವೋ ಎಂದು ಗೊತ್ತಾಗಲಿಲ್ಲ, ಆದರೆ ನನ್ನ ಕಾಲುಗಳು ಅವರ ಕಡೆಗೆ ನಡೆದವು. ಅಯ್ಯೋ, ಮದಕೊತ್ತಾಯಿತಾ? ಬಾ ರಾಧಾ, ಏನು ಮಾಡ್ತಿದೀಯಾ ಎಂದು ಅಂಕಲ್ ಕೇಳಿದರು. ಏನೂ ಇಲ್ಲ ಅಂಕಲ್, ಸುಮ್ಮನೆ ಓಡಾಡುತ್ತಿದ್ದೆ ಎಂದು ನಾನು ಹೇಳಿದೆ. ಕುಳಿತುಕೋ ಸ್ವಲ್ಪ ಹೊತ್ತು, ನನಗೂ ಬೋರ್ ಆಗ್ತಿದೆ ಎಂದು ಅವರು ಹೇಳಿದರು ಮತ್ತು ಕುರ್ಚಿಯನ್ನು ತೋರಿಸಿದರು. ನಾನು ಅವರ ಪಕ್ಕದಲ್ಲಿ ಕುಳಿತೆ. ಅವರ ದೇಹ ನನ್ನ ದೇಹಕ್ಕೆ ತಾಗುವಂತೆ ಇತ್ತು. ನನಗೆ ಸ್ವಲ್ಪ ಮುಜುಗರವಾಯಿತು. ಏನು ರಾಧಾ, ಏನೋ ಯೋಚನೆ ಮಾಡ್ತಿದೀಯಾ ಎಂದು ಅವರು ಕೇಳಿದರು. ಏನೂ ಇಲ್ಲ ಅಂಕಲ್ ಎಂದು ನಾನು ಹೇಳಿದೆ. ಸುಳ್ಳು ಹೇಳಬೇಡ ರಾಧಾ, ನನಗೆ ಗೊತ್ತು ನಿನಗೆ ಏನೋ ಆಗಿದೆ ಅಂತ ಎಂದು ಅವರು ಹೇಳಿದರು. ಅವರ ಕಣ್ಣು ನನ್ನ ಕಡೆಗೆ ನೇರವಾಗಿ ನೋಡುತ್ತಿತ್ತು. ನನಗೆ ಅವರ ಕಣ್ಣುಗಳನ್ನು ನೋಡಲು ಆಗುತ್ತಿರಲಿಲ್ಲ. ನನಗೆ ಸ್ವಲ್ಪ ತಲೆನೋವು ಇದೆ ಅಂಕಲ್ ಎಂದು ನಾನು ಹೇಳಿದೆ. ಓಹೋ, ಹಾಗೇನಾ? ಒಂದು ನಿಮಿಷ, ನಾನು ತಲೆಗೆ ಹಚ್ಚುವ ಎಣ್ಣೆ ತರುತ್ತೇನೆ ಎಂದು ಅವರು ಹೇಳಿದರು ಮತ್ತು ಒಳಗೆ ಹೋದರು. ನಾನು ಕುಳಿತಲ್ಲೇ ಕಾಯುತ್ತಿದ್ದೆ. ಅಂಕಲ್ ಬೇಗನೆ ಒಂದು ಬಾಟಲಿಯಲ್ಲಿ ಎಣ್ಣೆ ತಂದರು. ಇದು ನೋವು ನಿವಾರಕ ಎಣ್ಣೆ ರಾಧಾ.
ತಲೆಗೆ ಹಚ್ಚಿಕೊಂಡರೆ ಸ್ವಲ್ಪ ವಾಸಿಯಾಗುತ್ತದೆ ಎಂದು ಅವರು ಹೇಳಿದರು. ಧನ್ಯವಾದಗಳು ಅಂಕಲ್ ಎಂದು ನಾನು ಹೇಳಿದೆ. ನಾನೇ ಹಚ್ಚಿಕೊಡಲೇ ರಾಧಾ ಎಂದು ಅವರು ಕೇಳಿದರು. ಅವರ ಧ್ವನಿಯಲ್ಲಿ ಏನೋ ಒಂದು ರೀತಿಯ ಆಹ್ವಾನವಿತ್ತು. ನಾನು ಏನು ಹೇಳಬೇಕೆಂದು ತಿಳಿಯಲಿಲ್ಲ. ನಾನು ಸುಮ್ಮನೆ ತಲೆ ಅಲ್ಲಾಡಿಸಿದೆ. ಅಂಕಲ್ ನನ್ನ ಹತ್ತಿರ ಬಂದರು. ಅವರ ಕೈಗಳು ನನ್ನ ತಲೆಗೆ ತಾಗಿದವು. ಅವರ ಕೈಗಳು ತುಂಬಾ ಮೃದುವಾಗಿದ್ದವು. ನನಗೆ ಏನೋ ಬೇರೆ ತರಹದ ಅನುಭವ ಆಗುತ್ತಿತ್ತು. ಚೂಡಿ ಬಿಕ್ಕೋ ಎಕ್ಸ್ಪ್ರೆಷನ್ ನನ್ನ ಮುಖದಲ್ಲಿ ಕಾಣಿಸುತ್ತಿತ್ತು. ಅಂಕಲ್ ನನ್ನ ತಲೆಗೆ ಎಣ್ಣೆ ಹಚ್ಚುತ್ತಾ ಇದ್ದರು. ಅವರು ನನ್ನ ತಲೆಯ ಹಿಂಭಾಗವನ್ನು ನಿಧಾನವಾಗಿ ಮಸಾಜ್ ಮಾಡುತ್ತಿದ್ದರು. ಅವರ ಸ್ಪರ್ಶ ನನ್ನ ದೇಹದಲ್ಲಿ ವಿದ್ಯುತ್ ಸಂಚಲನ ಉಂಟುಮಾಡಿತು. ನಾನು ಕಣ್ಣು ಮುಚ್ಚಿಕೊಂಡು ಅವರ ಸ್ಪರ್ಶವನ್ನು ಅನುಭವಿಸುತ್ತಿದ್ದೆ. ಆರಾಮವಾಗಿದೆಯೇ ರಾಧಾ ಎಂದು ಅವರು ಕೇಳಿದರು. ಹೌದು ಅಂಕಲ್, ತುಂಬಾ ಆರಾಮವಾಗಿದೆ ಎಂದು ನಾನು ಹೇಳಿದೆ. ಅವರು ನನ್ನ ತಲೆಯ ಹಿಂಭಾಗಕ್ಕೆ ಮುತ್ತಿಟ್ಟರು. ನನ್ನ ಮೈಯೆಲ್ಲ ರೋಮಾಂಚನವಾಯಿತು. ನಾನು ಗಾಬರಿಯಿಂದ ಕಣ್ಣು ತೆರೆದೆ. ಏನು ಅಂಕಲ್, ಇದು ಏನು ಮಾಡ್ತಿದ್ದೀರಿ ಎಂದು ನಾನು ಕೇಳಿದೆ. ನನಗೆ ನಿನ್ನ ತುಂಬಾ ಇಷ್ಟ ರಾಧಾ ಎಂದು ಅವರು ಹೇಳಿದರು. ನನಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ನನ್ನ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ನಾನು ಅವರ ಕಣ್ಣುಗಳನ್ನು ನೋಡಿದೆ. ಅವರ ಕಣ್ಣುಗಳಲ್ಲಿ ಕಾಮ ತುಂಬಿತ್ತು. ನಾನು ನಿಮಗೆ ಗೌರವ ಕೊಡುತ್ತೇನೆ ಅಂಕಲ್. ನೀವು ಹೀಗೆ ಮಾಡುವುದು ಸರಿ ಇಲ್ಲ ಎಂದು ನಾನು ಹೇಳಿದೆ. ಆದರೆ ನನ್ನ ಧ್ವನಿ ದುರ್ಬಲವಾಗಿತ್ತು. ನನಗೆ ಗೊತ್ತು ರಾಧಾ, ಆದರೆ ನಾನು ಏನು ಮಾಡಲಿ? ನಿನ್ನನ್ನು ನೋಡಿದಾಗ ನನ್ನನ್ನು ನಾನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಅವರು ಹೇಳಿದರು. ಅವರ ಕೈ ನನ್ನ ಕೆನ್ನೆಗೆ ತಾಗಿತು. ನಾನು ಅವರ ಕೈಯನ್ನು ತೆಗೆಯಲು ಪ್ರಯತ್ನಿಸಲಿಲ್ಲ. ನನಗೆ ಅವರ ಸ್ಪರ್ಶ ಇಷ್ಟವಾಗುತ್ತಿತ್ತು. ಅವರು ನನ್ನ ಹತ್ತಿರ ಬಂದು ನನ್ನ ತುಟಿಗೆ ಮುತ್ತಿಟ್ಟರು. ನಾನು ಪ್ರತಿರೋಧಿಸಲು ಪ್ರಯತ್ನಿಸಲಿಲ್ಲ. ನಾನು ಅವರ ಮುತ್ತಿಗೆ ಶರಣಾದೆ. ನನ್ನ ಮನಸ್ಸು ಮತ್ತು ದೇಹ ಅವರ ವಶವಾಗಿತ್ತು. ಬಟ್ಟೆ ತೊಳೆಯೋ ಮನೋಭಾವ ನನಗೆ ಶುರುವಾಗಿತ್ತು. ಅಂಕಲ್ ನನ್ನನ್ನು ತಬ್ಬಿಕೊಂಡರು. ಅವರ ದೇಹ ನನ್ನ ದೇಹಕ್ಕೆ ತಾಗಿತು. ನಾನು ಮೈಮರೆತು ಹೋದೆ. ನನಗೆ ಸ್ವರ್ಗಕ್ಕೆ ಹೋದಂತೆ ಅನಿಸಿತು. ಅವರು ನನ್ನನ್ನು ಎತ್ತಿಕೊಂಡು ಅವರ ಮನೆಗೆ ಕರೆದುಕೊಂಡು ಹೋದರು. ನಾನು ಏನನ್ನೂ ವಿರೋಧಿಸಲಿಲ್ಲ. ಅವರು ನನ್ನನ್ನು ಮಲಗಿಸಿದರು. ನಾನು ಅವರ ಕಣ್ಣುಗಳಲ್ಲಿ ಪ್ರೀತಿ ಮತ್ತು ಕಾಮವನ್ನು ನೋಡಿದೆ. ಅವರು ನನ್ನ ಬಟ್ಟೆಗಳನ್ನು ನಿಧಾನವಾಗಿ ತೆಗೆದರು. ನಾನು ನಾಚಿಕೆಯಿಂದ ಕಣ್ಣು ಮುಚ್ಚಿಕೊಂಡೆ. ಅವರು ನನ್ನ ದೇಹದ ಮೇಲೆ ಮುತ್ತಿಡಲು ಪ್ರಾರಂಭಿಸಿದರು. ನನ್ನ ಮೈಯೆಲ್ಲ ಜುಮ್ ಎನ್ನುತ್ತಿತ್ತು. ನಾನು ಅವರ ಸ್ಪರ್ಶಕ್ಕೆ ಒಪ್ಪಿಕೊಂಡೆ. ಅವರ ಕೈ ನನ್ನ ದೇಹದ ಪ್ರತಿಯೊಂದು ಭಾಗವನ್ನು ಸ್ಪರ್ಶಿಸುತ್ತಿತ್ತು. ನನ್ನ ದೇಹ ಕಾಮದಿಂದ ಕುದಿಯುತ್ತಿತ್ತು. ನಾವು ಬಹಳ ಹೊತ್ತು ಪ್ರೀತಿ ಮಾಡಿದೆವು. ನನಗೆ ಜೀವನದಲ್ಲಿ ಎಂದೂ ಸಿಗದ ತೃಪ್ತಿ ಸಿಕ್ಕಿತು. ನಾನು ಅವರ ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡೆ. ನನ್ನ ನೋವು ಮತ್ತು ಸಂತೋಷ ಅವರೊಂದಿಗೆ ಹಂಚಿಕೊಂಡೆ. ಹಾವು ಹೀಗೆ ಕಾಡ್ತಾ ಇದೆ, ಆದ್ರೆ ಖುಷಿಯಿಂದ.
ಬೆಳಿಗ್ಗೆ ನಾನು ಎದ್ದು ನೋಡಿದೆ. ಅಂಕಲ್ ನನ್ನ ಪಕ್ಕದಲ್ಲಿ ಮಲಗಿದ್ದರು. ನಾನು ನಿಧಾನವಾಗಿ ಎದ್ದು ಬಟ್ಟೆ ಹಾಕಿಕೊಂಡು ನನ್ನ ಮನೆಗೆ ಹೋದೆ. ನಾನು ನಡೆದ ಘಟನೆಗಳ ಬಗ್ಗೆ ಯೋಚಿಸುತ್ತಾ ಹೋದೆ. ನನಗೆ ಸಂತೋಷವಾಯಿತು, ದುಃಖವಾಯಿತು ಮತ್ತು ಸ್ವಲ್ಪ ಭಯವೂ ಆಯಿತು. ಆದರೆ ನಾನು ಏನೂ ಆಗದಂತೆ ವರ್ತಿಸಿದೆ. ಅದು ನಮ್ಮ ರಹಸ್ಯವಾಗಿ ಉಳಿಯಿತು. Salt art. ನಾನು ಈಗಲೂ ಅಂಕಲ್ ಅವರನ್ನು ನೋಡುತ್ತೇನೆ. ನಾವು ಕಣ್ಣು ಸನ್ನೆಗಳಲ್ಲಿ ಮಾತನಾಡುತ್ತೇವೆ. ನಾವು ಮತ್ತೆ ಭೇಟಿಯಾಗುತ್ತೇವೆ ಎಂದು ನನಗೆ ಗೊತ್ತು. ಆ ಆಟ ಮುಂದುವರಿಯುತ್ತದೆ. ನಮ್ಮ ಕಾಮದ ಆಟ ಸದಾಕಾಲ ನಡೆಯುತ್ತಲೇ ಇರುತ್ತದೆ. ತೂತು ದೊಡ್ಡದಾಯಿತು, ಆಸೆ ಹೆಚ್ಚಾಯಿತು. ಕತೆ ಇಷ್ಟ ಆಯ್ತಾ? LIKE ಮಾಡಿ, COMMENT ಮಾಡಿ ಮತ್ತೆ SUBSCRIBE ಮಾಡಿ. ಇನ್ನೊಂದು ಕತೆ ಜೊತೆ ಸಿಗೋಣ. ಧನ್ಯವಾದಗಳು. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆಯ್ತಾ? ಲೈಕ್ ಒತ್ತೋದನ್ನ ಮರಿಬೇಡಿ ಮತ್ತೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇನ್ನು ಹೆಚ್ಚು ಕತೆಗಳಿಗಾಗಿ ನಮ್ಮ ಜೊತೆ ಇರಿ.